ಮಿತ್ರರೇ, ಇವತ್ತು K S R T C B M T C United Employee Union president ಅವರು ವೇತನ ಪರಿಷ್ಕರಣೆ ಬಗ್ಗೆ ಏನೆಂದಿದ್ದಾರೆ ಹಾಗೂ ನಮ್ಮ K S R T C B M T C ಮತ್ತು N W K R T C casual contractor ದರಗಳು ಏನಿವೆ ಎಂಬುದನ್ನು ನಾವು ನೋಡೋಣ. ಸಾಂದರ್ಭಿಕ ಒಪ್ಪಂದದ ಮೇಲೆ ನೀಡುವ ವಾಹನಗಳ ದರ ಇಂತಿದೆ. ವಾಯುವ್ಯ ಕರ್ನಾಟಕ ಸಾರಿಗೆ ವಿ ಕೆ ಎಸ್ ಬಸ್ಸಿನ ಹೆಸರು ಮತ್ತು ಇದರದ್ದು ಆಸನಗಳು ಐವತ್ತೈದು, ಕನಿಷ್ಠ ಕಿಲೋಮೀಟ್ರ್ ಮುನ್ನೂರ ಐವತ್ತು ಮತ್ತು ರಾಜ್ಯದೊಳಗೆ ಐವತ್ತು ರೂಪ್ ಐವತ್ನಾಲ್ಕು ರೂಪಾಯಿ ಕೊಡಬೇಕಾಗ್ತದೆ, ಅಂತಾರಾಜ್ಯಕ್ಕೆ ಐವತ್ತೇಳು. ವಾಯುವ್ಯ ಕರ್ನಾಟಕ ರಾಸ್ ರಾಜ್ಯ ಸಾರಿಗೆ ಸಂಸ್ಥೆ ಬಿ ಎಸ್ ಸಿಕ್ಸ್ ಈ ಬಸ್ಸು ಐವತ್ತೆರಡು ಇದಾವೆ, ಆದರೆ ಕನಿಷ್ಠ ಮುನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಓಡಬೇಕಾಗ್ತೈತಿ. ರಾಜ್ಯದೊಳಗೆ ಐವತ್ತೆಂಟು ರೂಪಾಯಿ ಮತ್ತು ಅಂತಾರಾಜ್ಯಕ್ಕೆ ಹೋದ್ರೆ ಅರವತ್ತೊಂದು ರೂಪಾಯಿ. ಮತ್ತು ವಿ ಕೆ ಎಸ್ ಸಿಟಿ ಇದು ಐವತ್ತೈದು ಸೀಟ್ ಐವತ್ತೈದು ಸೀಟು ಮುನ್ನೂರು ಕಿಲೋಮೀಟ್ರ್ ಕನಿಷ್ಠ ಓಡಲೇಬೇಕು. ಆ ರಾಜ್ಯದೊಳಗೆ ಐವತ್ನಾಲ್ಕು ರೂಪಾಯಿ ತೊಗೋತೇವೆ, ಅಂತಾರಾಜ್ಯ ಒಳಗೆ ಐವತ್ತೇಳು ರೂಪಾಯಿ ತಗೋತಾರೆ. ವಿ ಕೆ ಎಸ್ ಸಿಟಿ ಒಳಗೆ ಇದು ಮುನ್ನೂರ ಐವತ್ತು ಕನಿಷ್ಠ ಕಿಲೋಮೀಟ್ರ್ ಓಡಬೇಕು ಮತ್ತು ಇದು ಅಂತರ್ ರಾಜ್ಯೊಳಗೆ ಓಡಿಸಿದ್ರೆ ತೊಗೊಂಡು ಹೋದ್ರೆ ಐವತ್ತೆಂಟು ರೂಪಾಯಿ ಕೊಡಬೇಕು, ಅಂತಾರಾಜ್ಯ ಹೋದ್ರೆ ಅರವತ್ತೊಂದು ರೂಪಾಯಿ ಕೊಡಬೇಕು. ರಾಜಹಂಸ ಇದು ಮೂವತ್ತೊಂಬತ್ತು ಸೀಟ್ ಅದಾವು, ಮುನ್ನೂರ ಐವತ್ತು ಕಿಲೋಮೀಟ್ರು ಕನಿಷ್ಠ ಹಿಡಿತಾರೆ, ಐವತ್ತು ಐವತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಂತಾರಾಜ್ಯಕ್ಕೆ ಹೋದ್ರೆ ಅರವತ್ತ್ಮೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಿಡಿ ಬಸ್ ಮೂವತ್ತು ಸೀಟಿಂದು ಮುನ್ನೂರು ಕಿಲೋಮೀಟ್ರು ನಲವತ್ತಾರು ರೂಪಾಯಿ ಹಿಡಿತಾರೆ. ಮತ್ತು ನಾನ್ ಎ ಸಿ ಸ್ಲೀಪರ್ ಇದನ್ನು ಮೂವತ್ತೆರಡು ಸೀಟಿಂದು ಮುನ್ ನಾಲ್ಕುನೂರು ರೂಪಾಯಿ ಹೇಳಿ ಕನಿಷ್ಠ ಹಿಡಿತಾರೆ, ಅರವತ್ತೊಂಬತ್ತು ರೂಪಾಯಿ ಇದೆ ಮತ್ತು ಎಪ್ಪತ್ನಾಲ್ಕು ರೂಪಾಯಿ ಅಂತಾರಾಜ್ಯಕ್ಕೆ. ಪಲ್ಲಕ್ಕಿ ನಾನ್ ಎ ಸಿ ಸ್ಲೀಪರ್ ಮೂವತ್ತು ಸೀಟು ಐದುನೂರು ಕಿಲೋಮೀಟರ್ ಕನಿಷ್ಠ ಓಡಬೇಕು, ಆಮೇಲೆ ಎಂಬತ್ತು ರೂಪಾಯಿ ರೇಟ್ ಅದ, ಎಂಬತ್ತೈದು ರೂಪಾಯಿ ಅಂತಾರಾಜ್ಯದ. Sleeper A C corona A C sleeper ಮೂವತ್ತೆರಡು ಸೀಟ್ ನಾಲ್ಕುನೂರು ಕಿಲೋಮೀಟ್ರ್ ಕನಿಷ್ಠ ಓಡಬೇಕು ದಿನಕ್ಕೆ ಮತ್ತು ಎಂಬತ್ತೈದು ರೂಪಾಯಿ ಹಿಡಿತಾರೆ ಮತ್ತು ತೊಂಬತ್ತು ರೂಪಾಯಿ ಅಂತಾರಾಜ್ಯಗೆ ಹಿಡಿತಾರೆ. ಐರಾವತ ನಲವತ್ತೊಂಬತ್ತು ಸೀಟ್ ಇರ್ತಾವು, ಐದುನೂರು ಕಿಲೋಮೀಟ್ರು ಕನಿಷ್ಠ ಒಂದು ದಿವಸಕ್ಕೆ, ಆದರೆ ಎಂಬತ್ತು ರೂಪಾಯಿ ಹಿಡಿತಾರೆ ಕಿಲೋಮೀಟ್ರಿಗೆ, ಆಮೇಲೆ ಎಂಬತ್ತೈದು ರೂಪಾಯಿ ಅಂತಾರಾಜ್ಯ ಕಿಲೋಮೀಟ್ರಿಗೆ ಹಿಡಿತಾರೆ. Airavata class forty seven seat ಇರ್ತಾವೆ, ಐದುನೂರು ಕನಿಷ್ಠ ಎಂಬತ್ತೈದು ರೂಪಾಯಿ ಹಿಡಿತಾರೆ ಮತ್ತು ಅಂತಾರಾಜ್ಯಕ್ಕೆ ತೊಂಬತ್ತು ರೂಪಾಯಿ ಹಿಡಿತಾರೆ. ಐರಾವತ್ ಕ್ಲಬ್ ಕ್ಲಾಸ್ ಐವತ್ತೊಂದು ಸೀಟ್ ಇರ್ತೈತಿ, ಕನಿಷ್ಠ ಐವ ಐದುನೂರು ಮತ್ತು ಇದಕ್ಕೆ ತೊಂಬತ್ತು ರೂಪಾಯಿ ಹಿಡಿತಾರೆ ಮತ್ತು ಅಂತಾರಾಜ್ಯಕ್ಕೆ ಹೋದ್ರೆ ನೂರು ರೂಪಾಯಿ ಹಿಡಿತಾರೆ. ಅಂಬಾರಿ ಉತ್ಸವ ಇದಕ್ಕೆ ನಲ್ವತ್ತು ಸೀಟ್ ಇರ್ತಾವೆ ಇವು. ಆರುನೂರು ಕನಿಷ್ಠ ಹೋಗಲೇಬೇಕು. ಮತ್ತು ಒಂದೂರ ನಲ್ವತ್ತು ಇಂಟರ್ ಸ್ಟೇಟ್ ಹಿಡಿತಾರೆ. ಒನ್ ಮತ್ತು ಅಂತರ್ ಸ್ಟೇಟಿಗೆ ಹೋದರೂ ಕೂಡ ಒಂದುನೂರ ನಲ್ವತ್ತು ರೂಪಾಯಿ ಹಿಡಿತಾರೆ. ಆಮೇಲೆ ಹನ್ನೆರಡು ಗಂಟೆ ಅವಧಿಯೊಳಗೆ ಒಪ್ಪಂದ ದರಗಳು ಏನಿದಾವೆ? ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಮಾತ್ರ. ಸಾಮಾನ್ಯ ನಲವತ್ತೊಂದು ಸೀಟ್ ಇರ್ತೈತಿ, ಎರಡುನೂರ ಇಪ್ಪತ್ತೈದು ಕಿಲೋಮೀಟ್ರ್ ಓಡಬೇಕಾಗ್ತೈತಿ, ಅರವತ್ತು ಗಂಟೆ ಓಡಬೇಕಾಗ್ತೈತಿ ಮತ್ತು ಅರವತ್ತು ರೂಪಾಯಿ ಹಿಡಿತಾರೆ. ಒಟ್ಟು ಟೋಟಲ್ ಹದಿಮೂರು ಸಾವಿರದ ಐದುನೂರು ರೂಪಾಯಿ. ಆಮೇಲೆ ಬಿ ಎಸ್ ಸಿಕ್ಸಿಗೆ ಮೂವತ್ತೊಂಬತ್ತು ಸೀಟ್ ಇರ್ತಾವೆ, ಎರಡುನೂರ ಐವತ್ತು ಕಿಲೋಮೀಟ್ರ್ ಕನಿಷ್ಠ ಹೋಗ್ಬೇಕು, ಅರವತ್ತೈದು ರೂಪಾಯಿ ಅರವತ್ತೈದು ಗಂಟೆಗಳನ್ನು ಹಿಡಿತಾರೆ ಮತ್ತು ದರ ಅರವತ್ತೈದು ರೂಪಾಯಿ ಹಿಡಿತಾರೆ, ಹದಿನಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಆಗ್ತೈತಿ. ರಾಜಹಂಸ ಹೋದ್ರೆ ಮೂವತ್ತೊಂಬತ್ತು ಸೀಟ್ ಇರ್ತಾವೆ, ಎರಡುನೂರು ಕನಿಷ್ಠ ಹಿಡಿತಾರೆ, ಹನ್ನೆರಡು.
ಹಿತದೃಷ್ಟಿಯಿಂದ ಒಟ್ಟಾರೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಏನು ಈಗ ಎಕ್ಸಿಸ್ಟೆನ್ಸ್ ಇದ್ದಾರೆ, I A ಎಸ್ಗಳು ಆಚೆಯಿಂದ ಬಂದಿದ್ದಾರೆ, ಅವರಿಗೆ ಈ ಸಮಸ್ಯೆಯನ್ನ ಇತ್ಯರ್ಥ ಮಾಡುವ ನಿಟ್ಟಿನಲ್ಲಿ ಸಹಕಾರ ಕೊಡೋಣ, ಸಹಕಾರ ಕೊಡೋಣ. ನಮ್ಮ ಹಟ್ಟಕ್ಕೆ ಬಿದ್ದು ನೌಕರರಿಗೆ ಇದುವರೆಗೂ ಯಾವ ಸವಲತ್ತನ್ನು ತೊಂಬತ್ತಾರರಿಂದ ವಿಶೇಷವಾಗಿ ಟ್ರೇಡ್ ಯೂನಿಯನ್ ಕಾರಣದಿಂದ ಕೊಡಿಸಕ್ಕೆ ಸಾಧ್ಯ ಆಗಿಲ್ಲ, ಆಗಲ್ಲ. ಇದೇ ಧೋರಣೆ ಮುಂದುವರೆದರೆ ಎಲ್ಲ ಹಿನ್ನೆಲೆಯಲ್ಲಿ ನಾನು ಇವತ್ತು ಏನು ಸಾರಿಗೆ ಸಚಿವರಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ತಾವು ಬೇಜವಾಬ್ದಾರಿತನದಿಂದ ಓಡೋಗುವ ಕೆಲಸ ಮಾಡಬಾರ್ದು. ಸಮಸ್ಯೆಯಿಂದ ಪರ ಪಲಾಯನ ಮಾಡುವವರು ಸ ರಾಜಕಾರಣಿಗಳು ಅಲ್ಲ, ಮತ್ಸುದ್ದಿಗಳು ಅಲ್ಲ. ಆ ಸ್ಥಾನಕ್ಕೆ ಅವರ ಅನರ್ಹರು ಅಂತ ಪರಿಗಣಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಬೇರೆ ಹತ್ತಾರು ಕೆಲಸಗಳು ಇರ್ಬೋದು ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಅದಕ್ಕಿಂತ ಮುಖ್ಯವಾಗಿ ನಾಲ್ಕು ಜನ ಎಂ ಡಿಗಳಿಗೆ, ಇವರೆಲ್ಲ ಕೂತು ಒಂದು ತೀರ್ಮಾನವನ್ನ ಪ್ರಕಟಿಸಬೇಕು. ಇಷ್ಟೇ ನಾವ್ ಹೇಳ್ತಿರೋದು.